ಶಿಶು ಒಂದ್ ನಿಮಿಷ ಇಲ್ಲಿ ಒಂದ್ ಸೆಕೆಂಡ್. ಈಗ ಏನ್ ಗಡಿಬಿಡಿ ಮಾಡಬೇಡಿ. ಇಲ್ಲಿ ಚರ್ಚೆ ಇಲ್ಲಿ ಚರ್ಚೆನು ನೀವು ಇಲ್ಲಿ ನಿಂತ್ಕೊಂಡು ಅವ್ರು ಹೇಳ್ತಾರೆ, ನೀವು ಇಲ್ಲಿದ್ದಾಗ ಏನ್ ಮಾಡಿದ್ದೀರಿ, ನಿಮ್ಮ ಈ ಸಮಸ್ಯೆ ಈ ರೀತಿ, ಆಗ ನೀವು ಈ ರೀತಿ ಮಾಡ್ತಾರ್ರಿ, ಈಗ ನೀವೀಗ ಅಲ್ಲಿ ಹಾಗೆ ಮಾತಾಡ್ತಾರೆ ಅಂತ ಇವ್ರು ಕೇಳಲಿಕ್ಕೆ ಆಯ್ತು.
ಗುರುವಾರ ಅಗೇನ್ ಮಾಡಿ, ಗುರುವಾರಕ್ಕೆ ಹಾಕಿ.
ನೀವಿಲ್ಲಿದ್ದಂತ ಕೇಳಲಿಕ್ಕೆ ಆಯ್ತು, ನೀವು ಇಲ್ಲಿದ್ದಾಗ ನೀವೇನ್ ಮಾತಾಡಿದ್ದೀರಿ. ಈಗ ಇದು ನಿಮ್ಮ ಇಬ್ಬರ ಮಿಸ್ಟೇಕ್ ಅಲ್ಲ, ಈ ಚೇರ್ ಮಿಸ್ಟೇಕ್.
ಸಭಾಧ್ಯಕ್ಷ, ವಿಚಾರ ಡೈವರ್ಟ್ ಆಗ್ತದೆ, ಅದಕ್ಕೋಸ್ಕರ ಇದು ಪರಿಶಿಷ್ಟ ಹಣದ ಬಗ್ಗೆ ಮಾತಾಡಬೇಕು ಸಭಾಧ್ಯಕ್ಷರೇ.
ಆ ಕಡೆ ಹೋಗಿ ಹೀಗೆ ಮಾತಾಡ್ತಾರೆ, ಈ ಕಡೆ ಹೋಗಿ ಹೀಗೆ ಮಾತಾಡ್ತಾರೆ. ಈಗ ಅದನ್ನು ಬಿಟ್ಟು ಬಿಟ್ಟು ಇದರ ಬಗ್ಗೆ ನಾವು ಆಲೋಚನೆ ಮಾಡಿಕೊಂಡು ಹೋಗುವ. ಈಗ ಇನ್ನೊಂದು ವಿಷಯ ಅಂತ ಹೇಳ್ತಾ ಮೊನ್ನೆ ಕೂಡ ನಾನು ಹೇಳಿದ್ದೇನೆಲ್ಲ, ನಮ್ಗೆ ಈಗ ಆದಷ್ಟು ಬೇಗನೆ ಸಂವಿಧಾನ ಮುಗಿಸಿ ನಾಲ್ದು ಉತ್ತರ ನಾಲ್ಕು ಉತ್ತರ ಕೊಡ್ಬೇಕು. ನಾನು ಯಾರೆಲ್ಲ ಮಾತಾ ನಾಲ್ಕೈದು ಜನ ಇದ್ದಾರೆ, ನಿಮ್ಗೆಲ್ಲರಿಗೂ ನಾನು ರಿಕ್ವೆಸ್ಟ್ ಇಷ್ಟೇ, ನಿಮ್ಮ ಮಾತು ಯಾವ ರೀತಿ ಇರ್ಬೇಕಂತ ಹೇಳಿದ್ರೆ ಇಲ್ಲಿ ಕೂತನ್ನು ಕೇಳಿ ಖುಷಿ ಆಗ್ಬೇಕು. ಮತ್ತೆ ನೀವ್ ಹೇಗೆ ಇರ್ಬೇಕಂತ ಹೇಳಿದ್ರೆ ಅವರ ಮಾತನ್ನು ಕೇಳುವಂತ ತಾಳ್ಮೆ ನಿಮ್ಗೆ ಸ್ವಲ್ಪ ಬೇಕು.
ರಾಜೀನಾಮೆ ಕೊಡಬೇಡ್ರಿ ಅಂದ್ರೆ ಬಹಳ ಖುಷಿ ಆಗ್ಬಿಡ್ತಾರ್ರಿ ಅವ್ರು.
ಇದು ಬೇಗ ಮುಂದುವರಿಸಿ, ಈಗ ಕಂಟಿನ್ಯೂ ಆಗಲಿ.
ಖುಷಿ ಯಾರಿಗೆ ನಿಮಗೆ ಆಗ್ಬೇಕು, ಅವ್ರಿಗೆ ಆಗ್ಬೇಕು ಹೇಳಿ. ಆ, ಹಂಗೆ
ನೀವಿಬ್ರು ಖುಷಿ ಆದಾಗ ಮಾತ್ರ ನನ್ಗೆ ಇಲ್ಲಿ ಖುಷಿ ಆಗುವಂಥದ್ದು.
ನಿಮ್ ಖುಷಿ ಆಗಂಗೆ ಮಾತಾಡ್ತಾರೆ.
ಮಾನ್ಯ
ಆಯ್ತಲ್ಲ?
ಅದೇ
ಅಧ್ಯಕ್ಷರೇ, ನೀವು ಅಧ್ಯಕ್ಷರಾಗಿದ್ದಕ್ಕೆ ಒಂದು ಮಾತ್ರ ಒಳ್ಳೇದಾಗೈತಿ, ನಿಮ್ಮ ಕನ್ನಡ ಮಾತ್ರ ಬಹಳ ಇಂಪ್ರೂವ್ಮೆಂಟ್ ಆಗೈತಿ.
ಅಧ್ಯಕ್ಷ, ನಾಳೆ ಮೊಹರಂ ಅಲ್ಲ, ಊರಿಗೆ ಹೋಗ್ಲಿ.
Thank you. ಅದಕ್ಕೆಲ್ಲ ಕನ್ನಡದಲ್ಲಿ ಅಕ್ಷರದ ಗಂಟಾಗಿದ್ದೇನೆ ನಿಮ್ಗೆಲ್ಲರಿಗೂ ಕೂಡ. ಕಂಟಿನ್ಯೂ ಮಾಡಿ.
ನಾನು ಮುಗಿಸ್ತೀನಿ. ಮುಗಿಸ್.